ನಕಲಿ ಮತಕ್ಕೆ ಕುಮ್ಮಕ್ಕು ನೀಡುತ್ತೇನೆ. ಇದೇ ನನ್ನ ಕೆಲಸ.
ದುಷ್ಟ ವಿದ್ಯಾವಂತರಿರಲಿ ಅವಿದ್ಯಾವಂತರಿರಲಿ ಮತದಾನದ ಬಗ್ಗೆ ನಿರ್ಲಕ್ಷ್ಯ ವಹಿಸುವಂತೆ ಮಾಡಿ, ಮತಗಟ್ಟೆ ಕಡೆಗೆ ಬಾರದಂತೆ ಮಾಡಿ ಒಟ್ಟು ಮತದಾನ ಪ್ರಮಾಣವನ್ನು ಕುಗ್ಗಿಸುವ ಪ್ರಯತ್ನವೋ? ಏ ದುಷ್ಟ, ಈ ಚುನಾವಣೆಯಲ್ಲಿ ನಿಮ್ಮ ಯಾವ ಆಟವೂ ಕೂಡ ನಡೆಯುವುದಿಲ್ಲ. ಯಾಕಂದ್ರೆ ಚುನಾವಣಾ ಆಯೋಗ ಇಂತಹ ಅಕ್ರಮಗಳ ಮೇಲೆ ಹದ್ದಿನ ಕಣ್ಣಿರಿಸಿದೆ. ಅಷ್ಟು ಮಾತ್ರ ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು, ವಿಶೇಷ ತಂಡಗಳು ವಿಶೇಷವಾಗಿ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಜ್ಜಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ಚುನಾವಣೆ ನಡಿಬೇಕು, ಸಂಭ್ರಮದಿಂದ ನಡಿಬೇಕು. ಇದು ಪ್ರಜಾಪ್ರಭುತ್ವದ ಅತ್ಯಂತ ಒಂದು ಖುಷಿಯಿಂದ ಸಂಭ್ರಮದಿಂದ ಚುನಾವಣೆಯಲ್ಲಿ ಮತದಾನ ಮಾಡುವುದರ ಮೂಲಕ ನಾವು ಕೂಡ ಅದರಲ್ಲಿ ಭಾಗಿಯಾಗುವ ಅನ್ನುವಂತಹ ಸಂದೇಶವನ್ನು ತಮ್ಮ ಮುಂದೆ ನೀಡಿಕೊಳ್ಳುತ್ತಾ, ನಾವು ಹೇಳ ಮಾತ ಕಿವಿಗೊಟ್ಟು ಕೇಳ ಇಲ್ಲಿ,
ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ.
ಮತದಾರ ಕೇಳ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳ ಇಲ್ಲಿ. ಮನೆ ಮತ್ತೆ ಬಂತು, ಶಕ್ತಿ ತೋರೋ ಹೊತ್ತು ಬಂತು, ಗೆಲ್ಲನ್ನು ಗೆಲ್ಲಿಸೋ ಮತದಾರ, ಅರಿವಿರರ ಮತದಾರ ಕೇಳ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳ ಇಲ್ಲಿ. ಹೇಳೇ ಮತದಾರ ಕೇಳ ಇಲ್ಲಿ, ನಾವು ಹೇಳಮಿಗೆ ಬರುತ್ತಾರೆ, ಮತವನ್ನ ಕೇಳುತ್ತಾರೆ,
ಮನೆ ಮನೆಗೆ ಬರುತ್ತಾರೆ, ಮತವನ್ನ ಕೇಳುತ್ತಾರೆ.
ಮನೆ ಮನೆಗೆ ಬರುತ್ತಾರೆ, ಮತವನ್ನ ಕೇಳುತ್ತಾರೆ.
ಮನೆ ಮನೆಗೆ ಬರುತ್ತಾರೆ, ಮತವನ್ನ ಕೇಳು.
ನಾನು ಹಾಕೋ ಒಂದು ಮತ ಯಾರಿಗೆ ಬಿದ್ರೆ ನಾಡಿಗೆ ಹಿತ,
ನಾನು ಹಾಕೋ ಒಂದು ಮತ ಯಾರಿಗೆ ಬಿದ್ರೆ ನಾಡಿಗೆ ಹಿತ.
ನಾನು ಹಾಕೋ ಒಂದು ಮತ ಯಾರಿಗೆ ಬಿದ್ರೆ ನಾಡಿಗೆ ಹಿತ.
ನಾನು ಹಾಕೋ ಒಂದು ಮತ ಯಾರಿಗೆ ಬಿದ್ರೆ ನಾಡಿಗೆ ಹಿತ.
ತಲೆಗೆ ಸ್ವಲ್ಪ ಕೆಲಸ ಕೊಟ್ಟು ಯೋಗ್ಯರನ್ನ ಗೆಲ್ಲಿಸೋ ಮತದಾರ ಅರಿವಿರರ.
ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ
ಏ, ಮತದಾರ ಕೇಳ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು.
ಪುತ್ತೂರು. ಸೊ ಪ್ರಥಮತಃ ನಮ್ಮ ಪುತ್ತೂರು ಆ, ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿನಿಗಳಿಗೆ ತುಂಬಾ ಧನ್ಯವಾದಗಳು. ತಾವುಗಳು ಬಹಳ ಚೆಂದಾಗಿ ಈಗ ಎಲ್ಲರಿಗೆ ತಿಳಿಸಿದಿರಿ ಏನು ಮಾಡುವಂಥದ್ದು, ಏನು ಮಾಡಬಾರದು ಅಂತದ್ದು ಕೂಡ. ಅದೇ ರೀತಿ ನಮ್ಮ ಜನರು, ನಮ್ಮ ಸ್ನೇಹಿತರು ಎಲ್ಲರೂ ಇಲ್ಲಿ ಮತದಾರಗಳು ಕೂಡ ಇಲ್ಲಿ ಸೇರಿಸಿದಿರಿ, ಎಲ್ಲ ನೋಡ್ತಾ ಇದ್ದೀರಿ. ಅದು ನೋಡುತ್ತಾ ನನಗೆ ತುಂಬಾ ಖುಷಿ ಆಗ್ತಾ ಉಂಟು ಮತ್ತೆ ಹೆಮ್ಮೆ ಆಗ್ತಾ ಉಂಟು. ತಾವುಗಳು ಈಗ ತರಕಾರಿ ಖರೀದಿ ಮಾಡಕ್ಕೆ ಬಂದಿದ್ದೀರಿ. ಸೊ ಮನೆ ಹೋಗಿ ಕೊಡ್ಬೇಕಾಗತ್ತೆ, ಆದ ನಂತರ ಅಡಿಗೆ ಆಗ್ಬೇಕಾಗತ್ತೆ. ಆದ್ರೂ ಸಹ ತಾವುಗಳು ಟೈಮ್ ತಗೊಂಡು ಈಗ ಇಲ್ಲಿ ಸೇರಿಸಿ ಎಲ್ಲ ನೋಡ್ತಿದ್ದೀರಿ, ಅರ್ಥ ಮಾಡ್ಕೊಳ್ತಾ ಇದ್ದೀರಿ. ಅದಕ್ಕೆ ತಮಗೆ ಕೂಡ ಧನ್ಯವಾದಗಳು. ಸೊ ಇಲ್ಲಿ ಸಂತೆ ಮಾರ್ಕೆಟ್ಗೆ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಈಗ ತಾವುಗಳು ಬೇರೆ ಬೇರೆ ತರಕಾರಿ ತಗೊಂಡು ಹೋಗ್ತೀರಿ. ಬೇರೆ ಬೇರೆ ತರಕಾರಿ ಹಾಕಿದ್ರೆ ಮಾತ್ರ ನಮ್ ಸಾಂಬಾರ್ದು ಒಳ್ಳೆಯ ರುಚಿ, ಒಂದು ಟೇಸ್ಟ್ ಬರುತ್ತೆ. ಬರೀ ಒಂದೇ ತರಕಾರಿ ಹಾಕಿದ್ರೆ ಟೇಸ್ಟ್ ಬರುವುದಿಲ್ಲ. ಅದೇ ರೀತಿ ನಾವೇ ಸರ್ಕಾರಿ ಸಿಬ್ಬಂದಿಗಳು, ಅಧಿಕಾರಿ ವರ್ಗಗಳು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಸಹ, ಎಷ್ಟು ಪ್ರಿಪರೇಷನ್ಸ್ ವ್ಯವಸ್ಥೆ ಮಾಡಿದ್ರು ಸಹ, ತಮ್ಮ ಎಲ್ಲರ ಸಹಕಾರ ಇಲ್ಲದೆ ಒಳ್ಳೆ ಎಲೆಕ್ಷನ್ ಮಾಡಕ್ಕೆ ಬರುತ್ತಾ? ಇಲ್ಲ. ಸೊ ತಮ್ಮ ಮತದಾನ ಬಹಳ ಅಮೂಲ್ಯವಾದ ಮತದಾನ. ಈಗ ಜಸ್ಟ್ ಈಗ ನಮ್ಮ ಸ್ಟಾಫ್ಸು, ವಿದ್ಯಾರ್ಥಿನಿಗಳು ನಿಮಗೆ ತಿಳಿಸಿದ್ದಾರೆ. ಸೊ ಆ ಒಂದು ಮತದಾನದ ಹಕ್ಕು ಬರೀ ಮತದಾನದ ಹಕ್ಕು ಅಲ್ಲ, ಆ ಹಕ್ಕು ನಿಮ್ಮ ಆಹಾರದ ಹಕ್ಕು, ರೋಡ್ದು ಹಕ್ಕು, ಬೆಳಕಿದು ಹಕ್ಕು, ಶುಚಿತವಾದ ಒಂದು ಪರಿಸರದ ಹಕ್ಕು ಮತ್ತೆ ನೀರಿನ ಹಕ್ಕು. ತಾವು ಸರಿಯಾಗಿ ಮತದಾನ ಚಲಾಯಿಸಿದರೆ ಧರ್ಮ, ಜಾತಿ, ಜನಾಂಗ, ಭಯ, ಆಮಿಷ, ಪ್ರಲೋಭನೆ ಅದು ಎಲ್ಲ ಬಿಟ್ಕೊಂಡು, ದುರಾಸೆ ಬಿಟ್ಟು ಸಟಿಕವಾಗಿ ಪ್ರಾಮಾಣಿಕವಾಗಿ ಮತದಾನ ಚಲಾಯಿಸಿದರೆ ತಮಗೆ ಒಂದು ಒಳ್ಳೆಯ ಸರ್ಕಾರ ಸಿಗತ್ತೆ, ತಮಗೆ ಒಳ್ಳೆಯ ಆಡಳಿತ ಸಿಗತ್ತೆ. ಆದ್ರಿಂದ ನಮ್ಮ ದೇಶ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಎಲ್ಲ ಅಭಿವೃದ್ಧಿ ಆಗತ್ತೆ. ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯತ್ ಸಿಗತ್ತೆ, ಒಳ್ಳೆಯ ಎಜುಕೇಶನ್ ಸಿಗತ್ತೆ, ಒಳ್ಳೆಯ ಕೆಲಸ ಮಾಡಕ್ಕೆ ಅವಕಾಶ ಸಿಗತ್ತೆ. ಸೊ ಅದರಿಂದ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ತಾವುಗಳು ಎಲ್ಲರೂ. ನಾವು ಎಲ್ಲ ವ್ಯವಸ್ಥೆ ಮಾಡಿದೀವಿ, ತುಂಬಾ ಕಷ್ಟಪಟ್ಟು ಶ್ರಮ ಹಾಕೊಂಡು ಕೆಲಸ ಮಾಡಿದೀವಿ. ನಮ್ಮ ಎಲ್ಲಾ ಸಿಬ್ಬಂದಿಗಳು ಸುಮಾರು ಒಂದು ಎರಡು ತಿಂಗಳಿಂದ ಶ್ರಮಿಸಿ ಎಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದಾರೆ. ತಾವುಗಳು ಮತ ನಿಮ್ಮ ನಿಮ್ಮ ಮತಗಟ್ಟೆಗೆ ಬನ್ನಿ, ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ ನೋಡಿ. ಇದೊಂದು ಪರ್ವ, ಚುನಾವಣಾ ಹಬ್ಬ ಒಂದು. ಸೊ ಈಗ ಚುನಾವಣೆ ನಂತರ ನೆಕ್ಸ್ಟ್ ಚುನಾವಣೆ ಬರೋದು ಈಗ ಯಾವಾಗ್ಲೇ ನಾಲ್ಕು ವರ್ಷ ನಂತರ ಇದು ಚುನಾವಣೆ, ನಮ್ಮ ವಿಧಾನಸಭಾ ಚುನಾವಣೆ, ಐದು ವರ್ಷ ನಂತರ ಲೋಕಸಭಾ ಚುನಾವಣೆ. ಸೊ ಮತದಾನ ಚಲಾಯಿಸ್ಲಿಕ್ಕೆ ಇದು ಅವಕಾಶ ನೀವು ಕಳೆದುಕೊಂಡ್ರೆ ಕಾಯ್ತಾ ಇರ್ಬೇಕು. ಬನ್ನಿ, ಮತಗಟ್ಟೆಗೆ ಬನ್ನಿ. ಅಲ್ಲಿ ನಿಮ್ದು ಕೂಡ ಬೇರೆ ಬೇರೆ ಸ್ನೇಹಿತರು ಕೂಡ ಬರ್ತಾರೆ, ಅಲ್ಲಿ ಮಾತಾಡಿ ಅವರು ಏನೇ ಏನ್ ಮಾಡ್ತಿದ್ದಾರೆ ಅಂತ, ಹೇಗೆ ಅವರಿಗೆ ಏನು ಐಡಿಯಾ ಇದೆ ಮತದಾನ ಬಗ್ಗೆ. ಮತದಾನ ಇವರು ತಿಳಿಸಿದ್ದಾರೆ ನಿಮ್ಗೆ, ಅದು ನಿಮ್ದು ಹಕ್ಕು ಕೂಡ, ನಿಮ್ದು ಕರ್ತವ್ಯ ಕೂಡ. ಸೊ ಅದಕ್ಕೆ ಆ ಧೈರ್ಯವಾಗಿ ತಾಳ್ಮೆ ಇಟ್ಕೊಂಡು ಖುಷಿಯಾಗಿ ಹೆಮ್ಮೆ ಪಡುವಂಥದ್ದು ಮತದಾನವನ್ನು ಚಲಾಯಿಸಿ. ಇಡೀ ಪ್ರಪಂಚದಲ್ಲಿ ನಾವು ನಾವು ಯಾವಾಗ್ಲೇ ಹೇಳ್ತಾ ಇರ್ತೀವಿ, ಇಡೀ ಪ್ರಪಂಚದಲ್ಲಿ, ನಾನು ಬೇರೆ ಬೇರೆ ದೇಶದಲ್ಲಿ ಕೂಡ ನೋಡಿದ್ದೀನಿ, ಇಡೀ ಪ್ರಪಂಚದಲ್ಲಿ ಒಂದು ವಿಶೇಷವಾದ ಚುನಾವಣೆ ಪ್ರಕ್ರಿಯೆ ಹೇಳಿದ್ರೆ ನಮ್ಮ ದೇಶದಲ್ಲಿ, ಭಾರತದಲ್ಲಿ. ಈ ಭಾರತ ದೇಶದಲ್ಲಿ ಚುನಾವಣಾ ಒಂದು ಹಬ್ಬ, ಒಂದು ಪರ್ವ. ಅದಕ್ಕೆ ತಾವು ಎಲ್ಲರೂ ಸೇರಿಸಿ ಇದಕ್ಕೆ ಒಂದು ಅತಿ ಯಶಸ್ವಿಯಾಗಿ ನಮ್ಮೊಂದಿಗೆ ಕೈ ಜೋಡಿಸಿ ಮಾಡುವಂತದ್ದು ದಯವಿಟ್ಟು ಸಹಕಾರವನ್ನು ನೀಡಬೇಕು. ಇಷ್ಟೇ ಹೇಳುತ್ತಾ ತಮ್ಮೆಲ್ಲರಿಗೆ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.